Hi friends, welcome to my channel V S R Creations. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಹನ್ನೊಂದನೇ ಕಂತಿನ gruhalakshmi ಯೋಜನೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆಲ್ಲ ಇದೆಲ್ಲ gruhalakshmi ಯೋಜನೆಯಲ್ಲಿ ಎರಡೆರಡು ಸಾವಿರ ಬರ್ತಿದೆಯೋ, ಈ ಸರಿ ಯಾರ್ಯಾರಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಇನ್ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ಬೋದು. ಈ ಈ ಸರಿ ಹನ್ನೊಂದನೇ ಕಂತಿನಲ್ಲಿ ಯಾರ್ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದು ಅಪ್ಲೈ ಮಾಡಿರ್ತೀರೋ ಅವ್ರಿಗೆಲ್ಲನೂ ಈ ಸರಿ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರೇ ಹೇಳಿರುವಂಥದ್ದು ಇದನ್ನು. ಯಾಕಂದರೆ ಬಿ ಪಿ ಎಲ್ ಕಾರ್ಡ್ ಅನ್ನೋರು ಗೋರ್ಮೆಂಟ್ ಎಂಪ್ಲಾಯೀಸು ಅವರು ಇವ್ರಿಗೆ ಎಲ್ಲ ಇರುವಂಥದ್ದು. ಯಾಕಂದರೆ ತುಂಬ ಜನ ಆಲ್ರೆಡಿ ಎಷ್ಟೋ ಕುಟುಂಬಗಳಲ್ಲಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೂ ಸಹ ಅಂಥವರೆಲ್ಲನೂ ರೇಷನ್ ತೊಗೊತಿದ್ದಾರೆ, gruhalakshmi ಯೋಜನೆಯನ್ನು ಫಲಾನುಭವಿಗಳಾಗಿದ್ದಾರೆ. ಯಾಕಂತಂದರೆ ಆಲ್ರೆಡಿ ಗೋ ಬಿ ಪಿ ಎಲ್ ಕಾರ್ಡ್ ಅನ್ನೋದ್ರಂದ್ರೇ ಒಂದು ಹೈ ಫ್ಯಾಮಿಲಿ ಅಂತಲೇ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗಿಂತಲೇ ಎಬೋವ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು ಅವ್ರನ್ನ. ಸೊ ಅದರಿಂದ ಅವರು ಕೂಡ ಫಲಾನುಭವಿಗಳಾಗಿರೋದ್ರಿಂದ ಯಾರ ಇದೆಲ್ಲನೂ gruhalakshmi ಯೋಜನೆ ಬಡ ಕುಟುಂಬದವರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರುವಂಥದ್ದು. ಸೊ ಅದರಿಂದ ಯಾರೆಲ್ಲ ಬಿ ಪಿ ಎಲ್ ಕಾರ್ಡನ್ನ ಹೊಂದಿದಾರೋ ಅವ್ರಿಗೆಲ್ಲನೂ ಈ ಸರಿ ಸಿದ್ದರಾಮಯ್ಯನವರು ಕ್ಯಾನ್ಸಲ್ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದು ಆಲ್ರೆಡಿ ಯಾರೆಲ್ಲ ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿ ಎರಡೆರಡು ಸಾವಿರ ಅವ್ರು ತೊಗೊತಿದ್ರು ಅವ್ರಿಗೆಲ್ಲ ಈ ಸರಿ ಹನ್ನೊಂದನೇ ಕಂತಿನಲ್ಲಿ ಹೊಸ ರೂಲ್ಸ್ನ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ಈ ಸರಿ ಹನ್ನೊಂದನೇ ಕಂತಿನಲ್ಲಿ gruhalakshmi ಯೋಜನೆದು ಅಮೌಂಟು ಅವ್ರಿಗೆಲ್ಲ ಬರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ರೆಡಿ ತುಂಬ ಅರ್ಜಿಗಳನ್ನ ಕೂಡ ಹಾಕಿದ್ದಾರೆ ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲಿಕೇಶನ್ಸ್ ಕೂಡ. ಆಲ್ರೆಡಿ ಈಗ ಈಗಿನ ಕರ್ನಾಟಕದಲ್ಲಿ ಹೇಳ್ಬೇಕಂದ್ರೆ ಎಲ್ಲನೂ ಎಬೋವ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ತುಂಬ ಜನ ಇರೋದ್ರಿಂದನೂ ಯಾವುದೇ ಥರ ಬಿ ಪಿ ಎಲ್ ಕಾರ್ಡು ಫಲಾನುಭವಿಗಳು ಕಡಿಮೆ ಆಗ್ತಿಲ್ಲ ಕಡಿಮೆ ಆಗ್ತಿಲ್ಲ ಅನ್ನೋದು ಕಾರಣದಿಂದ ಅವರು ಈ ಸರಿ ಬಿ ಪಿ ಎಲ್ ಕಾರ್ಡ್ದಾರರಿಗೆಲ್ಲನೂ ಎರಡು ಸಾವಿರ ಅಮೌಂಟನ್ನ ಹಾಕ್ಬಾರ್ದು ಅಂತೇಳ್ಬಿಟ್ಟು ಹೊಸ ರೂಲ್ನ ತಂದಿರುವಂಥದ್ದು. ಸೊ ಆದ್ದರಿಂದ ಈ ಸರಿ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಮಹಿಳೆಯರು, ಆ ಕುಟುಂಬಗಳಿಗೆ ಈ ಸರಿ gruhalakshmi ಯೋಜನೆ ಅಮೌಂಟು ಬರೋದಿಲ್ಲ. ಯಾರೆಲ್ಲ ಅಂತ್ಯೋದಯ ಕಾರ್ಡನ್ನು ಹೊಂದಿರುವಂಥವ್ರಿಗೆ ಈ ಅಮೌಂಟು ಹನ್ನೊಂದನೇ ಕಂತಿನ ಅಮೌಂಟು ಬರುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye bye, see you in the next video.